ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀವರ್ಸ್ ಒಬ್ರು ಪ್ರಶ್ನೆಯನ್ನ ಕೇಳಿದ್ರು, ಲಲಿತಾ ದೇವಿಯ ಒಂದು ಪವರ್ಫುಲ್ ಮಂತ್ರವನ್ನ ತಿಳಿಸ್ಕೊಡಿ. ಯಾಕೆಂದ್ರೆ ತುಂಬಾ ಜನಕ್ಕೆ ಲಲಿತಾ ಸಹಸ್ರನಾಮವನ್ನ ಓದೋದಕ್ಕೆ ಬರೋದಿಲ್ಲ, ಪಠನೆ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲೂ ಕೂಡ ಲಲಿತಾ ದೇವಿಯ ಅಷ್ಟೋತ್ತರ ಕೂಡ ಹಾಗೇನೆ, ಅದು ಉಚ್ಚಾರಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ತುಂಬಾ ಅಭ್ಯಾಸ ಮಾಡಿದ ನಂತರನೇ ಒಂದು ಸ್ಪಷ್ಟತೆ ಅನ್ನೋದು ಬರೋದು. ಹಾಗಾಗಿ ಕೆಲವರಿಗೆ ಇದನ್ನ ಒಂದು ಉಚ್ಚಾರಣೆ ಮಾಡೋದಕ್ಕೆ ಬರದೇ ಇರೋ ಕಾರಣ ಇದರ ಫಲಗಳು ಸಿಗೋದಿಲ್ಲ. ಈಗ ಸಾಕಷ್ಟು ಜನ ಸಹಸ್ರನಾಮವನ್ನ ಕಲಿತಾ ಇದ್ದೀರಾ, ಕೆಲವರು ಕಲಿತು ಈಗಾಗಲೇ ಪಠನೆ ಮಾಡೋದಕ್ಕೂ ಕೂಡ ಶುರು ಮಾಡಿದ್ದೀರಾ. ಎಷ್ಟೋ ಜನಕ್ಕೆ ಇದರ ಪ್ರಯೋಜನಗಳೀಗ ಗೊತ್ತಾಗ್ತಾ ಹೋಗ್ತಾ ಇರತ್ತೆ. ಯಾಕಂದ್ರೆ ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮವನ್ನ ಪಠನೆ ಮಾಡೋದಾಗಿರ್ಬಹುದು, ಕೇಳೋದಾಗಿರ್ಬಹುದು, ಒಂದು ಒಳ್ಳೆಯ ಪಾಸಿಟಿವಿಟಿಯನ್ನ ತಂದುಕೊಡುತ್ತೆ. ನಮ್ಮ ದೇಹದಲ್ಲೇ ಆಗಿರಬಹುದು, ನಮ್ಮ ಮನೆಯಲ್ಲೇ ಆಗಿರಬಹುದು, ಒಳ್ಳೆಯ ಒಂದು ಸಕಾರಾತ್ಮಕ ಶಕ್ತಿ ಹೆಚ್ಚಾಗುವಂತೆ ಮಾಡುತ್ತೆ, ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಲಲಿತಾ ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರೋದಿಲ್ಲ ಅಂಥವ್ರು ಲಲಿತಾ ದೇವಿಯ ಈ ಒಂದು ಪವರ್ಫುಲ್ ಮಂತ್ರವನ್ನ, ಲಲಿತಾ ದೇವಿಯ ಈ ಒಂದು ಪವರ್ಫುಲ್ ಗಾಯತ್ರಿ ಮಂತ್ರವನ್ನ ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಪಠನೆ ಮಾಡೋದ್ರಿಂದ ತುಂಬಾನೇ ಅದ್ಭುತ ಫಲಗಳೇ ಸಿಗುತ್ತೆ. ಈ ಮಂತ್ರ ಲಲಿತಾ ದೇವಿಯ ಎಲ್ಲಾ ಮಂತ್ರಗಳಲ್ಲೇನೆ ತುಂಬಾ ಪವರ್ಫುಲ್ ಮಂತ್ರ ಅಂತಾನೆ ಹೇಳ್ಬೋದು. ಎರಡು ಮಂತ್ರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಲಲಿತಾ ತ್ರಿಪುರ ಸುಂದರಿಯ ಗಾಯತ್ರಿ ಮಂತ್ರ, ಇನ್ನೊಂದು ಲಲಿತಾ ದೇವಿಯ ಬೀಜಾಕ್ಷರಿ ಮಂತ್ರ. ಎರಡೂ ಕೂಡ ತುಂಬಾನೇ ಪವರ್ಫುಲ್ ಆಗಿದೆ. ಎರಡನ್ನೂ ಉಚ್ಚಾರಣೆ ಮಾಡ್ಬೋದು. ನಿಮ್ಗೆ ಎರಡರಲ್ಲಿ ಯಾವುದು ಸುಲಭವಾಗಿ ಉಚ್ಚಾರಣೆ ಮಾಡೋದಕ್ಕೆ ಬರುತ್ತೋ ಅದನ್ನ ಕೂಡ ಹೇಳ್ಕೊಬೋದು. ಅಥವಾ ಇದನ್ನ ನೀವು ಪ್ರತಿದಿನ ನಿಮ್ಮ ಪೂಜೆ ಆದ ನಂತರ ನಿಮ್ಮ ಪ್ರತಿದಿನದ ಸ್ತೋತ್ರಗಳೆಲ್ಲ ಏನೆಲ್ಲ ನೀವು ಪಠನೆ ಮಾಡ್ತೀರೋ ಅದ್ರ ಜೊತೆಗೆ 3 ಸಲ ಇದನ್ನ ಹೇಳ್ಕೊಂಡ್ರು ಸಾಕು, ಖಂಡಿತವಾಗ್ಲೂ ಒಳ್ಳೆ ಅದ್ಭುತವಾದ ಫಲಗಳೇ ಸಿಗುತ್ತೆ. ಆ ಮಂತ್ರಗಳು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮೊದಲು ಲಲಿತಾ ದೇವಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಂಬಿಡಿ. ಲಲಿತಾ ತ್ರಿಪುರ ಸುಂದರಿ ದೇವಿ ಅಂದ್ರೆ ನವಶಕ್ತಿಗಳಲ್ಲೇನೆ ಈ ದೇವಿಗೆ 3ನೇ ಸ್ಥಾನ ಇದೆ. ಈ ದೇವಿಯನ್ನ ಷೋಡಶಿ, ಲಲಿತಾ ಮತ್ತು ರಾಜರಾಜೇಶ್ವರಿ ಅಂತ ಕರೆಯಲಾಗತ್ತೆ. ತ್ರಿಪುರ ಸುಂದರಿ ಅಂತ ಕೂಡ ಕರೆಯಲಾಗತ್ತೆ. ತ್ರಿಪುರ ಸುಂದರಿ ಅಂದ್ರೆ ತ್ರಿಲೋಕ ಸುಂದರಿ ಅಂತ. 3 ಲೋಕಗಳಿಗೂ ಸುಂದರಿಯಾದವಳು ತ್ರಿಪುರ ಸುಂದರಿ ಅಥವಾ ತ್ರಿಲೋಕ ಸುಂದರಿ ಅಂತ ಕರೆಯಲಾಗತ್ತೆ. ಮಾತೃ ಸ್ವರೂಪಿಣಿಯಾದ ಈ ದೇವಿ ಸ್ತೋತ್ರ ಪ್ರಿಯೆ. ಅಂದ್ರೆ ಈ ದೇವಿಯನ್ನ ನಾವು ಮೆಚ್ಚಿಸ್ಬೇಕು ಅಂದ್ರೆ ಸ್ತೋತ್ರಗಳನ್ನ ಹೇಳ್ತಾ ಮೆಚ್ಚಿಸಬಹುದು. ಅಂದ್ರೆ ನಾವು ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ, ಮಂತ್ರ ಸ್ತೋತ್ರಗಳ ಮುಖಾಂತರ ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ 16 ಬಗೆಯ ಏನೇ ಕೋರಿಕೆಗಳಿದ್ರು, ಆಸೆಗಳಿದ್ರು ಅದು ತುಂಬಾ ಬೇಗ ಈಡೇರುತ್ತೆ ಅನ್ನೋ ಅರ್ಥ ಬರುತ್ತೆ.
ಅಷ್ಟೇ ಅಲ್ಲದೆ ನಮ್ಮ ದೇಹ, ಮನಸ್ಸು ಮತ್ತು ನಮ್ಮ ಭಾವನೆಗಳನ್ನ ನಿಯಂತ್ರಿಸುವಂತ ಶಕ್ತಿ ಕೂಡ ನಮ್ಗೆ ಬರುತ್ತೆ. ಕುಟುಂಬದ ಸಂತೋಷ ಮತ್ತು ನಾವು ತುಂಬಾ ಇಷ್ಟಪಡುವಂತ ಜೀವನ ಸಂಗಾತಿಯನ್ನ ಪಡೆಯೋ ಸಲುವಾಗಿ ಹೆಚ್ಚಾಗಿ ಲಲಿತಾ ದೇವಿಯನ್ನ ಆರಾಧನೆ ಮಾಡ್ಬೇಕು. ಕೆಲವರು ಕೇಳ್ತಾ ಇದ್ರಿ, ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸೋದು ಹೇಗೆ ಅಂತ. ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಇದ್ರೆ ಮಕ್ಕಳ ಮನಸ್ಸು ಕೂಡ ಹಾಗೆ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಹಾಗಾಗಿ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ವಯಸ್ಸಿಗೆ ಬಂದಿರೋ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಕೆಟ್ಟ ಆಕರ್ಷಣೆಗೆ ಒಳಗಾಗ್ತಾ ಇದ್ದಾರೆ ಅಂತ ನಿಮ್ಗನ್ಸಿದ್ರೆ ಅವರ ಹೆಸರನ್ನ ಹೇಳ್ತಾ ಅವರು ಸರಿ ದಾರಿಯಲ್ಲಿ ಬರ್ಬೇಕು. ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳ ಬಾಂಧವ್ಯ ಚೆನ್ನಾಗಿರ್ಬೇಕು ಅಂತ ನೀವು ಬೇಡ್ಕೊಂಡು ಕೂಡ ಈ ಒಂದು ಮಂತ್ರ ಪಠನೆಯನ್ನ ಮಾಡಬಹುದು. ಲಲಿತಾ ದೇವಿ ಮಾತೃ ಸ್ವರೂಪಿ ಆಗಿರೋದ್ರಿಂದ ಮನೆಯಲ್ಲೂ ಕೂಡ ತುಂಬಾನೇ ಶಾಂತಿ ನೆಲೆಸುತ್ತೆ. ಪೂಜೆ ಮಾಡುವಂತ ಹೆಣ್ಣು ಮಕ್ಕಳು ಯಾವಾಗ್ಲೂ ಸಮಾಧಾನಕರವಾಗಿ ಇರ್ತಾರೆ. ಅಷ್ಟೇ ಅಲ್ಲದೆ ಶತ್ರುಗಳ ಬಾಧೆಯಿಂದ ಏನೇ ಕಷ್ಟ ಪಡ್ತಾ ಇದ್ರು ಕೂಡ ಅದು ಕೂಡ ತುಂಬಾನೇ ಬೇಗ ನಿವಾರಣೆ ಆಗ್ಬಿಡುತ್ತೆ. ಹಾಗಾಗಿ ಲಲಿತಾ ದೇವಿಯ ಒಂದು ಸಹಸ್ರನಾಮ ಆಗಿರಬಹುದು, ಅಷ್ಟೋತ್ತರ ಆಗಿರಬಹುದು, ಅಥವಾ ಈಗ ಈ ವಿಡಿಯೋದಲ್ಲಿ ನಾನು ತಿಳಿಸಿರುವಂತ ಈ ಒಂದು ಮಂತ್ರಗಳನ್ನ ಪ್ರತಿ ಶುಕ್ರವಾರ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ನಮ್ಗೆ ಯಾವುದೇ ವ್ರತದ ಒಂದು ಫಲ ಸಿಗ್ಬೇಕು ಅಂದ್ರೆ ಒಂದು ಮಂಡಲ ಆಗ್ಲೇಬೇಕು, ಅಂದ್ರೆ 48 ದಿನ ಆಗ್ಲೇಬೇಕು. ಹಾಗಾಗಿ ಈ ಒಂದು ಸ್ತೋತ್ರ ಪಾರಾಯಣವನ್ನ 48 ದಿನ ಕೂಡ ಮಾಡಬಹುದು. ಪ್ರತಿ ದಿನ 108 ಸಲ ಪಠನೆ ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದನೂ ಕೂಡ ತುಂಬಾನೇ ಬೇಗ ನೀವು ಅಂದುಕೊಂಡಿದ್ದಂಥ ಫಲಗಳು ನಿಮ್ಗೆ ಸಿಗತ್ತೆ. ಈ ಒಂದು ಲಲಿತಾ ದೇವಿಯ ಸ್ತೋತ್ರ ಪಾರಾಯಣ ಮಾಡುವಂಥ ವ್ರತವನ್ನ ಶುರು ಮಾಡ್ತೀರಾ ಅಂದ್ರೆ 40 ದಿನದ ಒಳಗಾಗಿ ನಿಮಗೆ ಒಳ್ಳೆಯ ಒಂದು ಫಲ ಅನ್ನೋದು ಸಿಕ್ಕೇ ಬಿಡತ್ತೆ. ಹಾಗಾಗಿ ನೀವು ಒಂದು ಮಂಡಲದ ರೀತಿ 48 ದಿನ ಕೂಡ ಈ ಸ್ತೋತ್ರ ಪಾರಾಯಣವನ್ನ ಮಾಡಬಹುದು. ಡೇಟ್ ಆದಂತ ಸಮಯದಲ್ಲಿ ನಿಲ್ಲಿಸಿ ಮತ್ತೆ ಮುಂದುವರಿಸಬಹುದು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರು ಬೇಕಾದ್ರೂ ಈ ಒಂದು ಸ್ತೋತ್ರ ಪಾರಾಯಣವನ್ನ ಮಾಡಬಹುದು. 48 ದಿನ ಮಾಡೋದಿಕ್ಕಾಗಲ್ಲ ಅಂತ ಅನ್ನೋರು 8 ಶುಕ್ರವಾರ ಅಥವಾ 16 ಶುಕ್ರವಾರ, 32 ಶುಕ್ರವಾರ ಈ ರೀತಿ ಲೆಕ್ಕ ಹಾಕೊಂಡು ಕೂಡ ನೀವು ಮಾಡಬಹುದು. ಪ್ರತಿ ಶುಕ್ರವಾರ ಸಂಜೆ ಪೂಜೆ ಎಲ್ಲ ಮಾಡಿದ ನಂತರ, ಅಂದ್ರೆ ದೇವ್ರ ಮುಂದೆ ತುಪ್ಪದ ದೀಪಗಳನ್ನ ಹಚ್ಚಿ ಅಥವಾ ಕಾಮಾಕ್ಷಿ ದೀಪನ ಹಚ್ಚಿ 108 ಸಲ ಈ ಮಂತ್ರ ಪಠನೆ ಮಾಡಬೇಕು. ಒಂದು ಲಲಿತಾ ತ್ರಿಪುರ ಸುಂದರಿ ದೇವಿಯ ಗಾಯತ್ರಿ ಮಂತ್ರ ಆಗಿರುತ್ತೆ, ಇನ್ನೊಂದು ಬೀಜಾಕ್ಷರ ಮಂತ್ರ ಆಗಿರುತ್ತೆ. ಈ ಒಂದು ಬೀಜಾಕ್ಷರ ಮಂತ್ರವನ್ನ ಗುರುಗಳ ಮುಖಾಂತರನೇ ನಾವು ಪಡ್ಕೋಬೇಕು. ಅಂದ್ರೆ ಉಪದೇಶ ಮಾಡಿಸ್ಕೊಂಡು ಆನಂತರ ಪಠನೆ ಮಾಡೋದಕ್ಕೆ ಶುರು ಮಾಡ್ಬೇಕು. ನಿಮಗೆ ಇಷ್ಟ ಆದ ಗುರುಗಳು ಯಾರಾದ್ರೂ ಇದ್ರೆ ಅವ್ರ ಮುಖಾಂತರ ನೀವು ಅಂದ್ರೆ ಈ ಒಂದು ಮಂತ್ರದ ಉಪದೇಶವನ್ನ ಪಡ್ಕೊಂಡು ನೀವು ಹೇಳ್ಬೋದು. ಅಂದ್ರೆ ಅವ್ರ ಹತ್ರ ಹೋಗಿ ಹೇಳ್ಕೊಳ್ಳಿ, ಈ ರೀತಿ ನಾನು ಈ ಒಂದು ಬೀಜಾಕ್ಷರ ಮಂತ್ರವನ್ನ ಪಠನೆ ಮಾಡ್ಬೇಕು ಅಂತ ಇದ್ದೀನಿ, ನಿಮ್ಮ ಮುಖಾಂತರ ಒಂದು ಸಲ ನನಗೆ ಹೇಳ್ಕೊಡಿ, ಆಮೇಲಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೋಬೇಕು. ಯಾರು ಇಲ್ಲ ಅಂದ ಪಕ್ಷದಲ್ಲಿ ನೀವು ಮನೆಯಲ್ಲಿ ಇಷ್ಟದ ಗುರುಗಳು ಅಂದ್ರೆ ಸಾಯಿಬಾಬಾ ಆಗಿರಬಹುದು, ದಕ್ಷಿಣಾಮೂರ್ತಿ ಆಗಿರಬಹುದು, ಅಥವಾ ಶಿವಲಿಂಗವನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಅವರನ್ನೇ ಗುರುವಾಗಿ ಸ್ವೀಕರಿಸಿ ಒಂದು ಅರಳಿ ಎಲೆ ಸಿಕ್ಕಿದ್ರೆ ಅದ್ರ ಮೇಲೆ ಈ ಬೀಜಾಕ್ಷರಿ ಮಂತ್ರನ ಬರೆದು ಶ್ರೀಗಂಧ ಅಥವಾ ಅರಿಶಿಣದಲ್ಲಿ ಬರೆದು ದೇವ್ರ ಮುಂದೆ ಇಡಿ. ಅಥವಾ ಒಂದು ಪೇಪರ್ನಲ್ಲೂ ಕೂಡ ಬರಿಬಹುದು. ಒಂದು ಪೇಪರ್ನಲ್ಲಿ ಬರೆದು ಅದಕ್ಕೆ ಅರಿಶಿಣ ಕುಂಕುಮನ ಹಚ್ಚಿ ಆ ವಿಗ್ರಹ ಅಥವಾ ಫೋಟೋ ಮುಂದೆ ಇಟ್ಟು, ನಿಮ್ಮನ್ನ ನಾನು ಗುರುವಾಗಿ ಸ್ವೀಕರಿಸ್ತಾ ಇದ್ದೀನಿ, ಇವತ್ತಿನಿಂದ ನಾನು ಈ ಒಂದು ಬೀಜಾಕ್ಷರ ಮಂತ್ರದ ಪಠನೆಯನ್ನ ಶುರು ಮಾಡ್ತಾ ಇದ್ದೀನಿ, ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಾ ಅದನ್ನು ಕೂಡ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ನೀವು ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು. ಯಾವುದೇ ಬೀಜಾಕ್ಷರಿ ಮಂತ್ರ ಆದ್ರೂ ಅಷ್ಟೇ ನಾವು ಗುರುಗಳ ಮುಖಾಂತರನೇ ಉಪದೇಶ ಪಡ್ಕೊಂಡು ಆ ನಂತರ ಪಠನೆ ಮಾಡೋದಕ್ಕೆ ಶುರು ಮಾಡಬೇಕು. ಹಾಗಾಗಿ ಈ ಒಂದು ತುಂಬಾನೇ ಶಕ್ತಿಶಾಲಿಯಾದಂಥ ಲಲಿತಾ ದೇವಿಯ ಬೀಜಾಕ್ಷರಿ ಮಂತ್ರವನ್ನ ಪಠನೆ ಮಾಡಬೇಕು ಅಂದ್ರೆ ಈ ರೀತಿನೇ ನೀವು ಮಾಡಬೇಕು. ಯಾವುದೇ ಶುಕ್ರವಾರ ಆದ್ರೂ ನೀವು ಶುರು ಮಾಡಬಹುದು. ಶುರು ಮಾಡೋದಿದ್ರೆ ಈ ರೀತಿನೇ ಮಾಡಿ. ಇನ್ನು ನೀವು ಲಲಿತಾ ತ್ರಿಪುರ ಸುಂದರಿ ದೇವಿಯ ಗಾಯತ್ರಿ ಮಂತ್ರವನ್ನ ಪಠನೆ ಮಾಡ್ತೀರಾ ಅಂತ ಅಂದ್ರೆ ಅದನ್ನ ನೀವು ದೇವಿ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೆ ಈ ಮಂತ್ರ ಪಠನೆಯನ್ನ ನೀವು ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಕೆಲಸ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅದನ್ನ ದೇವಿ ಮುಂದೆ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಮಂತ್ರ ಪಠನೆ ಮಾಡೋದಕ್ಕೆ ಶುರು ಮಾಡಿ. ಯಾವುದೇ ಮಂತ್ರ ಸ್ತೋತ್ರಗಳನ್ನ ನೀವು ಹೇಳ್ತೀರಾ ಅಂದ್ರೆ ಮೊದಲು ಗಣಪತಿಯ ಮಂತ್ರನ ಹೇಳ್ಕೋಬೇಕು. ಗಣಪತಿಗೆ ನಮಸ್ಕಾರ ಮಾಡ್ಕೊಂಡು ಆ ನಂತರ ನೀವು ಶುರು ಮಾಡ್ಬೇಕು. ನೀವು ವ್ರತ ಎಲ್ಲ ಮಾಡೋದಿಕ್ ಆಗೋದಿಲ್ಲ ಅಂತ ಅನ್ನೋರು ಪ್ರತಿದಿನ 3 ಸಲ ಹೇಳ್ಕೋಬಹುದು. ಪ್ರತಿದಿನದ ನಿಮ್ಮ ಪೂಜೆ ಆದ ನಂತರ ಆಯಾ ದಿನದ ಮಂತ್ರ ಸ್ತೋತ್ರಗಳು ನೀವೇನ್ ಹೇಳ್ಕೊಳ್ತೀರೋ ಅದ್ರ ಜೊತೆಗೆ ಈ ಒಂದು ಮಂತ್ರಗಳನ್ನು ಕೂಡ 3 ಸಲ ನೀವು ಹೇಳ್ಕೋಬಹುದು. ಇನ್ನು ಮನೆಯಲ್ಲಿ ಲಲಿತಾ ದೇವಿ ಫೋಟೋ ಇಲ್ಲ, ಯಾವ ರೀತಿ ನಾವು ಹೇಳ್ಕೋಬಹುದು ಅಂದ್ರೆ ಪರವಾಗಿಲ್ಲ, ಮನಸ್ಸಿನಲ್ಲೇ ದೇವಿಯನ್ನ ಸ್ಮರಣೆ ಮಾಡ್ಕೊಂಡು ನೀವು ಹೇಳೋದಿಕ್ಕೆ ಶುರು ಮಾಡ್ಕೋಬಹುದು. ನೀವೇನಾದ್ರೂ 48 ದಿನ ವ್ರತದ ರೀತಿ ಶುರು ಮಾಡ್ತೀರಾ ಅಂತಂದ್ರೆ 48 ದಿನ ಕೂಡ ನಾನ್ ವೆಜ್ ಅನ್ನ ತಿನ್ಬಾರ್ದು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರು ಕೂಡ ಈ ಒಂದು ಸ್ತೋತ್ರ ಪಾರಾಯಣದ ವ್ರತವನ್ನ ಮಾಡ್ಕೋಬಹುದು. ಹೆಣ್ಣು ಮಕ್ಕಳು ಪೀರಿಯಡ್ಸ್ ಟೈಮ್ ಅಲ್ಲಿ 5 ದಿನ ನಿಲ್ಲಿಸಿ 6ನೇ ದಿನದಿಂದ ಮುಂದುವರಿಸ್ಕೊಂಡು ಹೋಗ್ಬೋದು. ಇನ್ನು ಬರೀ ಶುಕ್ರವಾರ ದಿನಗಳಲ್ಲಿ ಮಾತ್ರ ನಾವು 108 ಸಲ ಪಠನೆ ಮಾಡ್ತೀವಿ ಅಂದ್ರೆ ನೀವು ಯಾವ ದಿನ ಪೂಜೆ ಮಾಡಿರ್ತೀರಾ ಆ ದಿನ ನಾನ್ ವೆಜ್ ಅನ್ನ ತಿನ್ಬಾರ್ದು, ಬೇರೆ ದಿನ ಬೇಕಾದ್ರೆ ತಿನ್ಬಹುದು. ಈ ಒಂದು ವ್ರತವನ್ನ ಶುರು ಮಾಡಿದ್ಮೇಲೆ ನಾವೇನಾದ್ರೂ ಬೇರೆ ಊರಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂದ್ರೆ ಆಗ ಏನ್ ಮಾಡೋದು ಅಂತ ಕೂಡ ಕೆಲವರು ಪ್ರಶ್ನೆ ಕೇಳ್ತೀರಾ. ನೀವೇನಾದ್ರೂ ಶುಭ ಕಾರ್ಯದ ಮೇಲೆ ಬೇರೆ ಊರುಗಳಿಗೆ ಹೋದ್ರೆ ನಿಮಗಲ್ಲಿ ಸಮಯ ಸಿಕ್ಕರೆ ನೀವು ಅಲ್ಲೂ ಕೂಡ ಈ ಮಂತ್ರನ ಪಠನೆ ಮಾಡ್ಕೋಬಹುದು. ಬೇರೆ ಯಾವ್ದಾದ್ರೂ ಅಶುಭ ಕಾರ್ಯಗಳು ಅಂದ್ರೆ ಒಂದು ಪಿತೃ ಕಾರ್ಯಗಳು, ತಿಥಿ ಕಾರ್ಯಗಳು ಇಂಥದ್ದಕ್ಕೇನಾದ್ರೂ ನೀವು ಹೋಗ್ತೀರಾ ಅಂದ್ರೆ ಅಲ್ಲಿ ನೀವು ಇದನ್ನ ಪಠನೆ ಮಾಡಕ್ ಹೋಗ್ಬೇಡಿ. ನೀವು ಬಂದ ಮೇಲೆ ಎಷ್ಟು ದಿನ ನಿಲ್ಸಿರ್ತೀರೋ ಅದನ್ನ ಲೆಕ್ಕ ಹಾಕೊಂಡು ಮುಂದುವರಿಸ್ತಾ ಹೋಗ್ಬಹುದು. ಹಾಗೆ ಮಧ್ಯದಲ್ಲಿ ಸೂತ್ಕಗಳೇನಾದ್ರೂ ಬಂದ್ರೂ ಕೂಡ ಅಷ್ಟೇನೆ ನಿಲ್ಲಿಸ್ಬಿಡಿ. ಸೂತ್ಕ ಎಲ್ಲ ಮುಗಿದ ನಂತರ ಎಷ್ಟು ದಿನ ಗ್ಯಾಪ್ ಆಗಿದೆಯೋ ಅದನ್ನ ಲೆಕ್ಕ ಹಾಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಮಾವಾಸ್ಯೆ ಆದ ನಂತರ ಬರೋ ಅಂತ ಯಾವುದೇ ಶುಕ್ರವಾರ ನೀವು ಪ್ರಾರಂಭ ಮಾಡಬಹುದು. ಈ ಸಲ ಕೂಡ ನಿಮಗೆ ಒಳ್ಳೆ ಸಮಯನೇ ಸಿಕ್ಕಿದೆ ಅನ್ಬೋದು. ಗುರುವಾರ 6ನೇ ತಾರೀಕು ಅಮಾವಾಸ್ಯೆ ಇದೆ. ಅದು ಮುಗಿದ ನಂತರ ಶುಕ್ರವಾರದಿಂದನೇ ಯಾರೆಲ್ಲ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಖಂಡಿತವಾಗ್ಲೂ ಮಾಡಿ. ತುಂಬಾನೇ ಸರಳವಾದಂಥ ವಿಧಾನ, ತುಂಬಾನೇ ಶಕ್ತಿಶಾಲಿಯಾದಂಥ ಮಂತ್ರ ಅಂತಾನೆ ಹೇಳ್ಬೋದು. ಹಾಗಾಗಿ ಸಾಧ್ಯವಾದವರು ಶುರು ಮಾಡಿ, ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ಶುಕ್ರವಾರ ದಿನ ನೀವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ತೀರೋ ಶುಕ್ರವಾರದ ಪೂಜೆ ಅದೇ ರೀತಿನೇ ನೀವು ಪೂಜೆನ ಮಾಡ್ಕೋಬಹುದು.
ಅದಾದ ನಂತರ ಸಂಜೆ ಸಮಯದಲ್ಲಿ ಆದಷ್ಟು ಪಠನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರು ಸಂಜೆ ಬರೋದು ಲೇಟ್ ಆಗುತ್ತೆ ಅಂತ ಅಂದ್ರೆ ಬೆಳಗ್ಗೆ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಬೆಳಗ್ಗೆ 4:30 ಬೆಳಗ್ಗೆ 7 ಗಂಟೆ ಒಳಗಾಗಿ ಮನೆಯಲ್ಲಿ ಪೂಜೆ ಮಾಡಿ ನೀವು ಈ ಒಂದು ಮಂತ್ರನ ಪಠನೆ ಮಾಡ್ಕೋಬಹುದು. ಆದ್ರೆ ನೆನ್ಪಿಟ್ಕೊಳ್ಳಿ, ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ಆನಂತರ ನೀವು ಈ ಮಂತ್ರನ ಪಠನೆ ಮಾಡೋದಕ್ಕೆ ಶುರು ಮಾಡಿ. ಪ್ರತಿದಿನ ದೇವಿಗೆ ಕಲ್ಲು ಸಕ್ಕರೆ, ಅಂದ್ರೆ ಕೆಂಪು ಕಲ್ಲು ಸಕ್ಕರೆ ಆಗಿರಬಹುದು, ಬಿಳಿ ಕಲ್ಲು ಸಕ್ಕರೆ ಆಗಿರಬಹುದು, ಇದನ್ನ ನೈವೇದ್ಯಕ್ಕೆ ಇಡ್ತಾ ಬನ್ನಿ. ತುಂಬಾ ಜನ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋರ್ಗೆ ಗೊತ್ತಿರುತ್ತೆ, ಅವರು ಈ ಒಂದು ಬೀಜಾಕ್ಷರಿ ಮಂತ್ರವನ್ನ ಮೊದಲು ಹೇಳಿ ಆನಂತರ ಆ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡ್ತಾರೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇನ್ಮೇಲೆ ನೀವು ಕೂಡ ರೂಢಿ ಮಾಡ್ಕೊಳ್ಳಿ. ಲಲಿತಾ ಸಹಸ್ರನಾಮ ಪಠನೆ ಮಾಡೋದಕ್ಕಿಂತ ಮೊದಲು ಈ ಒಂದು ಬೀಜಾಕ್ಷರಿ ಮಂತ್ರವನ್ನ ಹೇಳಿ ಆ ನಂತರ ಶುರು ಮಾಡಿ, ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಇನ್ನು ಈ ಒಂದು ಬೀಜಾಕ್ಷರಿ ಮಂತ್ರವನ್ನ ಹೇಗೆ ಪಠನೆ ಮಾಡಬೇಕು ಗೊತ್ತಾ? ಓಂ ಐಂ ಹ್ರೀಂ ಶ್ರೀಂ ಶ್ರೀ ಮಾತ್ರೇ ನಮಃ ಈ ರೀತಿ 108 ಸಲ ಹೇಳಬೇಕು ಪ್ರತಿ ಶುಕ್ರವಾರ. ಇನ್ನು ಈ ಒಂದು ಲಲಿತಾ ತ್ರಿಪುರ ಸುಂದರಿ ಗಾಯತ್ರಿ ಮಂತ್ರವನ್ನ ಈ ರೀತಿ ಉಚ್ಚಾರಣೆ ಮಾಡಬೇಕು. ಕ್ಲೀಂ ತ್ರಿಪುರಾದೇವಿ ವಿದ್ಮಹೇ ಕಾಮೇಶ್ವರಿ ಧೀಮಹಿ ತನ್ನಃ ಕ್ಲಿನ್ನೆ ಪ್ರಚೋದಯಾತ್. ಈ ರೀತಿ ಮಂತ್ರವನ್ನ ಉಚ್ಚಾರಣೆ ಮಾಡಬೇಕು. ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ಜೋರಾಗಿ ಹೇಳ್ಬಾರ್ದು. ಇದೇ ಶುಕ್ರವಾರ 7ನೇ ತಾರೀಕಿಂದ ಶುರು ಮಾಡಬಹುದು. ಅಮಾವಾಸ್ಯೆ ಕೂಡ ಆಗಿರುತ್ತೆ. ಶುಕ್ಲ ಪಕ್ಷದಲ್ಲಿ ಪ್ರಾರಂಭ ಮಾಡೋದು ಒಳ್ಳೇದೇನೆ. ಲಲಿತಾ ದೇವಿಯ 2 ಶಕ್ತಿಶಾಲಿ ಮಂತ್ರಗಳನ್ನ ತಿಳಿಸ್ಕೊಡಿ ಅಂತ ಕೇಳಿದ್ರಿ, ತಿಳಿಸ್ಕೊಟ್ಟಿದ್ದೀನಿ. ಇದರ ಪ್ರಯೋಜನವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?